Chitradurga ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ನೇರ್ಲಹಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ಕಾರ್ತಿಕೋತ್ಸವ ಜರುಗಿತು. ಈ ನೇರ್ಲಹಳ್ಳಿ ಗ್ರಾಮದಲ್ಲಿ ಬ್ಯಾಸ ಬೇಡ ಎಂಬ ಬುಡಕಟ್ಟು ಸಮುದಾಯ ಜನರು ಅತಿ ಹೆಚ್ಚಾಗಿ ವಾಸವಾಗಿದ್ದು, ಈ ಗ್ರಾಮದಲ್ಲಿ ಚೌಡೇಶ್ವರಿ ಕಾರ್ತಿಕ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ನಡೆಯಿತು. ಚೌಡೇಶ್ವರಿ ಕಾರ್ತಿಕೋತ್ಸವ ಪ್ರಾರಂಭವಾಗಿ ಇಂದಿಗೆ ಮೂರನೆಯ ದಿನವಾಗಿದ್ದು, ಇಂದು ಕೊನೆಯ ದಿನವಾಗಿದೆ. ಈ ದಿನ ದೇವಿಯ ಸಿಡಿ ಉತ್ಸವವನ್ನ ಆಚರಿಸಿದ್ರು. ಈ ಸಿಡಿ ಉತ್ಸವವನ್ನ ನೋಡಲು ಈ ಗ್ರಾಮಕ್ಕೆ ಹೊಂದಿಕೊಂಡಿರುವ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನ ಸಾಗರವೇ ಹರಿದು ಬಂದಿತ್ತು. ಇದೊಂದು ರೀತಿ ಉಗ್ರ ಆಚರಣೆಯಾಗಿದೆ. ಸಿಡಿ ಆಡಲು ಹೊರಡುವ ಮುನ್ನ ಸಿಡಿ ಆಡುವವರು ತಮ್ಮ ಮನೆಯಲ್ಲಿ ದೇವಿಗೆ ಪೂಜೆ ಸಲ್ಲಿಸಿದ ಬಳಿಕ ಉರುಮೆ ವಾದ್ಯ ಮೇಳಗಳ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಅವರನ್ನು ಗ್ರಾಮದ ಪ್ರಮುಖ ವಿಸ್ತಾರವಾದ ಸ್ಥಳಕ್ಕೆ ಕರೆತರಲಾಯಿತು. ನಂತರ ಸಿಡಿ ಕಂಬದ ಎದುರಿನ ಮಂಟಪದಲ್ಲಿ ಕೂರಿಸಿ ಉಯ್ಯಾಲೋತ್ಸವ ಮಾಡಿದ್ರು. ಬಳಿಕ ಸಿಡಿ ಪ್ರಾರಂಭವಾಯಿತು. ಸಿಡಿ ಹಾಡುವವರು ಮುಗಿಲೆತ್ತರಕ್ಕೆ ಚಾಚಿದ ಕಂಬದ ತುದಿಗೆ ಅಳವಡಿಸಲಾದ ಕಂಬಕ್ಕೆ ಸಿಡಿ ಹಾಡುವವರನ್ನ ಹಗ್ಗದಿಂದ ಬೆನ್ನಿಗೆ ಕಟ್ಟಿ ಸ್ಥಿರ ಕಂಬದ ಸುತ್ತ ತಿರುಗಿಸಲಾಯಿತು. ಇಲ್ಲಿ ನೆರೆದಿದ್ದ ಭಕ್ತರು ಚಿಕ್ಕ ಮಕ್ಕಳನ್ನು ಸಿಡಿ ಕಂಬಕ್ಕೆ ಸ್ಪರ್ಶಿಸುವ ಮೂಲಕ ದೇವಿಯ ಹರಕೆ ತೀರಿಸಿದ್ರು.